ಸಾಮಾಜಿಕ ಮಾಧ್ಯಮಗಳು ನಮಗೆ ಅತ್ಯವಶ್ಯಕವಾಗಿದೆ, ನಮ್ಮ ನಿಲುವಾಗಿದೆ, ನಮ್ಮ ಧ್ವನಿಯಾಗಿ ಇವು ಕೆಲಸ ಮಾಡ್ತಿವೆ. ಹೀಗಾಗಿ ಇವುಗಳ ಅವಶ್ಯಕತೆ ಬೇಕು ಅಂತ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇರೋದ್ರಿಂದ.
ಶಿಡ್ಲಘಟ್ಟದಲ್ಲಿ 10ನೇ ವರ್ಷದ ಕನ್ನಡ ಸಾಹಿತ್ಯ ಸಮ್ಮೇಳನ, ಪತ್ರಕರ್ತರ ವಿಚಾರಗೋಷ್ಠಿಯಲ್ಲಿ ಜೀವಂತ ಚರ್ಚೆ. ಶಿಡ್ಲಘಟ್ಟ ನಗರದ ವಾಸವಿ ಶಾಲೆಯಲ್ಲಿ ನಡೆದ 10ನೇ ವರ್ಷದ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಪತ್ರಕರ್ತರ ವಿಚಾರಗೋಷ್ಠಿ ಆಯೋಜಿಸಲಾಗಿತ್ತು. ಈ ಸಂದರ್ಭದಲ್ಲಿ ಸುವರ್ಣ ನ್ಯೂಸ್ ಜಿಲ್ಲಾ ವರದಿಗಾರರಾದ ರವಿಕುಮಾರ್ ಅವರು ಮಹತ್ವದ ವಿಚಾರಣೆ ಮಂಡನೆ ಮಾಡಿದರು. ತಾವು ಮಾತನಾಡುವ ವೇಳೆ, ಆಧುನಿಕ ಯುಗದಲ್ಲಿ ಸಾಮಾಜಿಕ ಮಾಧ್ಯಮದ ಪ್ರಭಾವ ಪ್ರಬಲವಾಗಿದೆ. ಇದು ಮನುಷ್ಯನ ಮೇಲೆ ದೊಡ್ಡ ಪರಿಣಾಮ ಬೀರುತ್ತಿದೆ. ಒಳ್ಳೆಯದನ್ನು ಆಯ್ಕೆ ಮಾಡಿಕೊಂಡು ಕೆಟ್ಟದ್ದನ್ನು ತಳ್ಳಿ ಹಾಕುವ ಚಿಂತನೆ ಇರಬೇಕು ಎಂದು ಹೇಳಿದ್ದಾರೆ. ಈ ವಿಚಾರಗೋಷ್ಠಿಯಲ್ಲಿ ಹಲವು ಪತ್ರಿಕೆಗಳ ಹಿರಿಯ ವರದಿಗಾರರು, ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷ ರೂಪ್ಸಿ ರಮೇಶ್ ಮತ್ತು ಪದಾಧಿಕಾರಿಗಳು ಉಪಸ್ಥಿತರಿದ್ದು, ಮಾಧ್ಯಮದ ಪ್ರಭಾವ ಮತ್ತು ಜವಾಬ್ದಾರಿಯ ಕುರಿತು ಚರ್ಚೆ ನಡೆಸಿದರು.
ರಕ್ತದಾನ ಒಂದು ವಿಚಾರ ಅಂದರೆ, ಒಂದೊಂದು ವಿಚಾರವನ್ನು ನಾವು ಹೇಳೋದಾದರೆ ಸಾಮಾಜಿಕ ಮಾಧ್ಯಮಗಳ ಅಗತ್ಯತೆ ನಮಗೆ ಎಷ್ಟು ಪ್ರತಿನಿತ್ಯ ಕೂಡ ಒಂದಲ್ಲ ಒಂದು ನಿಟ್ಟಿನಲ್ಲಿ ನಮಗೆ ಅಗತ್ಯತೆಗಳು ತುಂಬ ಇರ್ತದೆ. ಈಗ ರಕ್ತದಾನ ಮಾಡಬೇಕು, ನಮ್ದು ಯಾವುದೋ ಗ್ರೂಪ್ ಬೇಕು ಅಂತ ಒಂದು ಸಾಮಾಜಿಕ ಮಾಧ್ಯಮದಲ್ಲಿ ನಾವು ಅದನ್ನು ಪೋಸ್ಟ್ ಮಾಡಿದ ತಕ್ಷಣ ಬೇಗ ಜನರಿಗೆ ರೀಚ್ ಆಗುತ್ತೆ. ಅಂದರೆ ಇವತ್ತು ಜನರಿಂದ ಜನರಿಗೆ, ದೇಶದಿಂದ ದೇಶಕ್ಕೆ, ರಾಜ್ಯದಿಂದ ರಾಜ್ಯಕ್ಕೆ, ಒಂದು ಗ್ರಾಮೀಣ ಪ್ರದೇಶದಿಂದ ಒಂದು ವಿಚಾರ ಬೇಗ ಹರಡುವಂಥ ಒಂದು ವ್ಯವಸ್ಥೆ ಯಾವುದಾದ್ರೂ ಇದ್ದರೆ ಅದು ಸಾಮಾಜಿಕ ಮಾಧ್ಯಮಗಳ ಮೂಲಕ. ಹೀಗಾಗಿ ಸಾಮಾಜಿಕ ಮಾಧ್ಯಮಗಳು ಬೇರೆ ಬೇರೆ ರಾಜ್ಯಗಳಲ್ಲಿರ್ತಾರೆ, ಬೇರೆ ಬೇರೆ ದೇಶಗಳಲ್ಲಿರ್ತಾರೆ, ಎಲ್ಲರನ್ನೂ ಕೂಡ ಒಂದು ಒಂದು ವೇದಿಕೆ ಮೇಲೆ ಕರೆತಂದು ಒಂದು ಅಂದರೆ ನಾವು ಇತ್ತೀಚೆಗೆ ನೋಡ್ತಿದ್ವಿ, ಝೂಮ್ ಮೀಟಿಂಗ್ ಅಂತ ಕರಿತೀವಿ ಅದನ್ನು. ಅಲ್ಲಿ ಎಲ್ಲೆಲ್ಲೋ ಇರುವಂಥ ಸಾಕಷ್ಟು ಸಭೆಗಳು ಎಲ್ಲರೂ ದೂರದಿಂದ ಬಂದು ಸೇರೋಕ್ಕಾಗೋದಿಲ್ಲ. ಆದರೆ ಆ ಒಂದು ಝೂಮ್ ಮೀಟಿಂಗನ್ನು ಭಾಗವಹಿಸ್ಬೋದು. ಬೇರೆ ರಾಜ್ಯಗಳಿಂದ, ಬೇರೆ ಜಿಲ್ಲೆಗಳಿಂದ ಎಲ್ಲರೂ ಜನರ ಮೇಲೆ ದಬ್ಬಾಳಿಕೆ, ದೌರ್ಜನ್ಯ, ಭ್ರಷ್ಟಾಚಾರ ಎಲ್ಲ ತಾಂಡವವಾಡ್ತಿತ್ತು. ಅಂಥ ಸಂದರ್ಭದಲ್ಲಿ ನಾವು ಗಮನಿಸ್ಬೋದು, ಯಾವುದೋ ಒಂದು ಗ್ರಾಮೀಣ ಪ್ರದೇಶದಲ್ಲಿದ್ದಂಥ ಒಬ್ಬ ವ್ಯಕ್ತಿ ತಮ್ಮ, ಅಂದರೆ ಈ ಹಿಂದೆ ಟ್ವಿಟ್ಟರ್ ಅಂತ ಕರಿತಿದ್ವಿ, ಈಗ ಎಕ್ಸ್ ಖಾತೆ ಅಂತ ಕರಿತೀವಿ, ಅಲ್ಲಿ ಅವರ ಒಂದು ದಬ್ಬಾಳಿಕೆ ವಿರುದ್ಧ, ದೌರ್ಜನ್ಯ ವಿರುದ್ಧ ತಮ್ಮ ಅಭಿಪ್ರಾಯವನ್ನ ಪೋಸ್ಟ್ ಮಾಡ್ತಾನೆ. ಅದು ಎಷ್ಟು ದೊಡ್ಡ ಪ್ರಮಾಣದಲ್ಲಿ ಇಡೀ ಕೆಲವೇ ದಿನಗಳಲ್ಲಿ ಇಡೀ ದೇಶಾದ್ಯಂತ ಒಂದು ಈಜಿಪ್ಟ್ನ ಕ್ರಾಂತಿ ಆಗ್ತದೆ. ಆ ಒಂದು ಈಜಿಪ್ಟ್ನ ಕ್ರಾಂತಿ ವೇಳೆ ಇಡೀ ಆ ದೇಶದ ಜನ ದಂಗೆ ಏಳ್ತಾರೆ. ಆ ರಾಜನ ವಿರುದ್ಧ, ಆ ಒಂದು ಏಕಚಕ್ರಾಧಿಪತಿ ವಿರುದ್ಧ ಸಾಕಷ್ಟು ದಂಗೆ ಏಳಿ ವಿರೋಧವನ್ನು ವ್ಯಕ್ತಪಡಿಸ್ತಾರೆ. ಅವ್ರ ಕೊನೆಗೂ ಕೂಡ ಆ ತಮ್ಮ ಅಧಿಕಾರದಿಂದ ಕೆಳಗಿಳಿಯುವಂಥ ಮಟ್ಟಕ್ಕೆ ಇಳಿತಾರೆ. ಅಂದರೆ ಸಾಮಾಜಿಕ ಮಾಧ್ಯಮದ ಶಕ್ತಿ ಎಷ್ಟೊಂದು ಪ್ರಮಾಣವಾಗಿ, ಎಷ್ಟು ದೊಡ್ಡ ಮಟ್ಟದಲ್ಲಿ ಜನರ ಮೇಲೆ ಸಾಕಷ್ಟು ಪ್ರಭಾವ ಬಿದ್ದಿದೆ ಅನ್ನೋದಕ್ಕೆ ಈ ಒಂದು ಒಂದು ಘಟನೆ ಕೂಡ ಸಾಕ್ಷಿ ಅಂತಾನೆ ಹೇಳ್ಬೋದು. ಜೊತೆಗೆ ಏನು ಇವತ್ತಿನ ಮಾಧ್ಯಮಗಳು, ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಅಂದ್ರೆ ಮುದ್ರಣ ಮಾಧ್ಯಮ, ವಿದ್ಯುನ್ಮಾನ ಮಾಧ್ಯಮ, ರೇಡಿಯೋ, ಇವೆಲ್ಲ ಕೂಡ ನಾವು ದಿನದಿಂದ ದಿನಕ್ಕೆ ನೋಡ್ತಾ ಇದ್ರೆ ಎಲ್ಲ ಕೂಡ ತಮ್ಮ ನಿಲುವುಗಳು ಏಕಮುಖವಾಗಿರ್ತದೆ. ಆದರೆ ಸಾಮಾಜಿಕ ಮಾಧ್ಯಮಗಳು ದ್ವಿಮುಖವಾಗಿರ್ತದೆ. ಬಹುಮುಖವಾದಂಥ ಒಂದು ಅಭಿಪ್ರಾಯಗಳನ್ನು ಹೇಳುವಂಥ ಒಂದು ನಿಟ್ಟಿನಲ್ಲಿ ತನ್ನ ಕಾರ್ಯವನ್ನು ಮಾಡ್ತಾ ಇರ್ತದೆ. ಅಂದರೆ ಪ್ರತಿಯೊಬ್ಬ ಮನುಷ್ಯನು ಕೂಡ ತನ್ನಲ್ಲಿರುವಂಥ ಆಲೋಚನೆಗಳನ್ನು, ತನ್ನಲ್ಲಿರುವಂಥ ಒಂದು ಅಭಿಪ್ರಾಯಗಳನ್ನು, ಸಮಾಜದ ಬಗ್ಗೆ ಇರುವಂಥ ಒಂದು ಆಲೋಚನೆಗಳನ್ನು ಜನರಿಗೆ ತಿಳಿಸ್ಬೇಕು ಅಂತಂದ ಸಂದರ್ಭದಲ್ಲಿ ಸಾಮಾಜಿಕ ಮಾಧ್ಯಮಗಳು ಸಾಕಷ್ಟು ಏನು ಪ್ರಭಾವಿತವಾಗ್ತವೆ, ಅವ್ರಿಗೊಂದು ಅವಕಾಶ ಕೊಡ್ತದೆ. ಈಗ ಮಾಧ್ಯಮಗಳಲ್ಲಿ ನನ್ನ ಅಭಿಪ್ರಾಯವನ್ನು ಯಾವುದೋ ಒಂದು ಕಾರ್ಯಕ್ರಮವನ್ನು ಹೇಳ್ಬೇಕಾದ್ರೆ ಸಮಯದ ನಿಗದಿ ಇರ್ತದೆ. ಪತ್ರಿಕೆಗಳಲ್ಲಿ ಒಂದಷ್ಟು ಕಾಲಂಗಳಂತ ಏನು ಕರಿತೀವಿ, ಇಷ್ಟು ನಿಗದಿ ಇರ್ತದೆ. ರೇಡಿಯೋದಲ್ಲಿ ಕೂಡ ಶ್ರವಣ ಮಾಧ್ಯಮ ಅಲ್ಲೂ ಕೂಡ ಕೆಲವೊಂದು ಇರ್ತದೆ. ಆದರೆ ಸಾಮಾಜಿಕ ಮಾಧ್ಯಮಗಳಿಗೆ ಯಾವುದೇ ಅಡೆತಡೆ ಇರಲ್ಲ. ನಮ್ಮ ಒಂದು ಅಭಿಪ್ರಾಯವನ್ನು ಎಷ್ಟು ಮಟ್ಟಕ್ಕೆ ಹೇಳಬೇಕು ಅಷ್ಟನ್ನು ಕೂಡ ಹೇಳ್ಬಹುದು. ಹೀಗಾಗಿ ಸಾಮಾಜಿಕ ಮಾಧ್ಯಮಗಳ ಅಗತ್ಯತೆ ಇವತ್ತು ತುಂಬ ಅವಶ್ಯಕತೆ ಇದೆ. ಅದನ್ನು ಒಳ್ಳೆ ನಿಟ್ಟಿನಲ್ಲೂ ಕೂಡ ಬಳಸ್ಕೊಂಡ್ರೆ ಇದು ತುಂಬ ಚೆನ್ನಾಗಿರುತ್ತದೆ. ಸಾಮಾಜಿಕ ಮಾಧ್ಯಮಗಳಿಲ್ಲದೆ ನಾವು ಬದುಕುವಂಥ ಒಂದು ಅದನ್ನು ಇಲ್ಲದೆ ಇರುವಂಥ ಒಂದು ಸನ್ನಿವೇಶನ ಊಹೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಇವತ್ತು ಇಡೀ ಪ್ರಪಂಚದಲ್ಲಿ ನಡೆಯುವಂಥ ಎಲ್ಲ ವಿದ್ಯಮಾನಗಳನ್ನು, ಕ್ಷಣ ಕ್ಷಣದ ಮಾಹಿತಿಯನ್ನು, ಕ್ಷಣ ಕ್ಷಣದ ಅಂದರೆ ಬೆಳವಣಿಗೆಗಳನ್ನು ನಾವು ಸಾಮಾಜಿಕ ಮೊಬೈಲ್ನಲ್ಲೇ ಇಟ್ಕೊಂಡು ನಮ್ಮ ಕೈಯಲ್ಲಿ ಅಂಗೈಯಲ್ಲೇ ಕೂತು ಮೊಬೈಲ್ನಲ್ಲೇ ಎಲ್ಲವನ್ನು ಕೂಡ ನೋಡುವಂಥ ಒಂದು ಅವಕಾಶ ಸಿಕ್ಕಿದೆ ಅಂದರೆ ಅದು ಸಾಮಾಜಿಕ ಮಾಧ್ಯಮಗಳು. ಆ ಸಾಮಾಜಿಕ ಮಾಧ್ಯಮಗಳ ಪ್ರಭಾವದಿಂದ ಸಾಕಷ್ಟು ಅಗತ್ಯತೆಗಳು ಕೂಡ ಇದೆ. ಜೊತೆಗೆ ಜನರಿಗೂ ಕೂಡ ಬೇಗ ಮಾಹಿತಿಗಳು, ಏನು ಒಂದಷ್ಟು ವಿಚಾರಗಳು ಕೂಡ ಬೇಗ ತಿಳಿಯುವಂಥ ನಿಟ್ಟಿನಲ್ಲಿ ಸಾಮಾಜಿಕ ಮಾಧ್ಯಮಗಳು ಪಾತ್ರ ವಹಿಸ್ತವೆ ಅಂತ ತಪ್ಪೋದಿಲ್ಲ. ಜೊತೆಗೆ ಏನು ಈ ಒಂದು ಸವಾಲುಗಳು ಕೂಡ ಹೆಚ್ಚಾಗಿದ್ದಾವೆ. ಯಾಕಂದರೆ ಸಾಮಾಜಿಕ ಮಾಧ್ಯಮಗಳಿಂದ ಎಷ್ಟು ಅನುಕೂಲ ಆಗ್ತಿದೆಯೋ ಅದರಿಂದ ಸಾಕಷ್ಟು ಅನಾಹುತಗಳು ಕೂಡ ಹೆಚ್ಚಿಗೆನೆ ನಡೀತಿದೆ. ಅಂದರೆ ಅಗತ್ಯತೆಗಳ ಬಗ್ಗೆ ಇನ್ನೊಂದು ಹೇಳ್ಬೇಕಂತಂದ್ರೆ, ಈ ಇಡೀ ನಮ್ಮ ದೇಶದಲ್ಲಿ ಮೀಟು ಅಂತ ಒಂದು ಅಭಿಯಾನ ನಡೆಯುತ್ತೆ. ಆ ಒಂದು ಮೀಟು ಅಭಿಯಾನ ಮಾಡಿದಂಥ ಸಂದರ್ಭದಲ್ಲೂ ಕೂಡ ಬಹಿರಂಗವಾಗಿ ಹೇಳಿಕೊಳ್ಳಲು ಸಾಧ್ಯ ಈ ಒಂದು ಸಾಮಾಜಿಕ ಮಾಧ್ಯಮಗಳ ಮೂಲಕ ಒಂದು ರೀತಿ ಅಭಿಯಾನಗಳನ್ನು ನಡೆಸುವಾಗ ಈಗ ನೀರಾವರಿ ಹೋರಾಟಗಳಾಗಿರ್ಬೋದು, ರಕ್ತದಾನ ಶಿಬಿರಗಳಾಗಿರ್ಬೋದು, ಮಹಿಳಾ ಸಬಲೀಕರಣ ಆಗಿರ್ಬೋದು, ಕನ್ನಡ ಸಾಹಿತ್ಯ ಸಮ್ಮೇಳನಗಳು, ಕನ್ನಡದ ಒಂದಷ್ಟು ಏನು ಬೇರೆ ಬೇರೆ ಈ ರೀತಿಯಾದಂಥ ಅಭಿಯಾನಗಳು ಏನು ಮಾಡ್ತೀವಿ ಅವನ್ನೆಲ್ಲ ಬೇಗ ಜನರಿಗೆ ರೀಚ್ ತಲುಪಿಸುವಂಥದ್ದು, ಒಬ್ಬರಿಂದ ಒಬ್ಬರಿಗೆ ಬೇಗ ಹರಡಲು ಇದಕ್ಕೆಲ್ಲ ಸಾಮಾಜಿಕ ಮಾಧ್ಯಮಗಳಿಂದಲೇ ಬೇಗ ಸಿಗುವಂಥ ಕೆಲಸ ಆಗ್ತಿದೆ. ಹೀಗಾಗಿ ಸಾಮಾಜಿಕ ಮಾಧ್ಯಮಗಳಿಲ್ಲದೆ ಸಾಮಾಜಿಕ ಮಾಧ್ಯಮಗಳು ನಮ್ಮ ಅವಿಭಾಜ್ಯ ಅಂಗವಾಗಿದೆ, ಜೀವನದ ಒಂದು ಭಾಗವಾಗಿ ರೂಪುಗೊಂಡಿದೆ ಅಂತಂದರೆ ತಪ್ಪಾಗೋದಿಲ್ಲ. ಆದರೆ ಆಗಲೇ ಹೇಳ್ತಿದ್ದಂಗೆ ಸಾಮಾಜಿಕ ಮಾಧ್ಯಮಗಳಿಂದ ಸಾಕಷ್ಟು ಸವಾಲುಗಳಿದ್ದಾವೆ. ಈಗ ಸಾಮಾಜಿಕ ಒಂದಷ್ಟು ವಿಚಾರಗಳನ್ನ ಹೇಳಬೇಕಾದ್ರೆ, ಸುಳ್ಳು ಸುದ್ದಿಯನ್ನು ಬೇಗ ಕೂಡ, ಸತ್ಯಕ್ಕಿಂತ ಸುಳ್ಳು ಸುದ್ದಿಗಳು ಬೇಗ ಹರಡೋದು ಕೂಡ ಇದೇ ಸಾಮಾಜಿಕ ಮಾಧ್ಯಮಗಳಲ್ಲಿ. ಹೀಗಾಗಿ ಸಾಮಾಜಿಕ ಮಾಧ್ಯಮಗಳಿಂದ ಎಷ್ಟು ಅನುಕೂಲ ಇದಾವೋ ಅನಾನುಕೂಲಗಳು ಕೂಡ ಅಷ್ಟೇ ಇದ್ದಾವೆ. ಆ ಒಂದು ಜನ ಸ್ವಯಂ ನಿಯಂತ್ರಣಕ್ಕೆ ಒಳಗಾಗಬೇಕಾಗುತ್ತೆ ಕೆಲವೊಂದು ಸಂದರ್ಭಗಳಲ್ಲಿ. ಯಾಕಂದರೆ ಒಂದಷ್ಟು ಸುದ್ದಿಗಳು ಬಂದಂಥ ಸಂದರ್ಭದಲ್ಲಿ, ಕೆಲವೊಂದು ವಿಚಾರಗಳು ಬಂದಂಥ ಸಂದರ್ಭದಲ್ಲಿ ಸತ್ಯ ಶೋಧನೆಯನ್ನು ಮಾಡಬೇಕಾಗ್ತದೆ. ಇದನ್ನು ಬೇರೆ ಬೇರೆ ಸಂಸ್ಥೆಗಳೆಲ್ಲ ಕೂಡ ಸಾಮಾಜಿಕ ಮಾಧ್ಯಮಗಳ ಪ್ರಭಾವ ಇದನ್ನು ನಿಲ್ಲಿಸಬೇಕು, ಇದನ್ನು ತಡೆ ಹಿಡಿಬೇಕು ಅನ್ನೋ ಚರ್ಚೆಗಳು ಬೇರೆ ಬೇರೆ ವಿಭಿನ್ನವಾಗಿ ಒಬ್ಬೊಬ್ಬರ ಅಭಿಪ್ರಾಯಗಳು ಒಂದೊಂದು ಥರ ನಡೀತಿದೆ. ಆದರೆ ಈ ಒಂದು ವಿಚಾರಗಳನ್ನು ಜನ ಸ್ವಯಂ ನಿಯಂತ್ರಣ ಮಾಡಿಕೊಂಡು ಸತ್ಯ ಶೋಧನೆಯನ್ನು ಮಾಡಬೇಕು. ಈ ಸುದ್ದಿ ನಿಜವಾಗಿದೆಯಾ, ಈಗ ಬಂದಿರುವಂಥ ಒಂದು ಮೆಸೇಜ್ ಸಂದೇಶಗಳು ಸತ್ಯವಾ, ಇಲ್ಲಿ ನಡೆದಿರುವಂಥ ಘಟನೆಗಳನ್ನು ಒಂದಷ್ಟು ಸತ್ಯ ಶೋಧನೆ ಮಾಡಿಕೊಂಡು ನಾವು ಅಳವಡಿಸ್ಕೊಬೇಕು. ಜೊತೆಗೆ ಮತ್ತೊಂದು ವಿಚಾರ ಅಂದರೆ, ನಾವು ಕಳೆದ ಒಂದಷ್ಟು ವರ್ಷಗಳಿಂದ ನೋಡ್ತಿದ್ವಿ, ಮಕ್ಕಳ ಕಳ್ಳರು ಬಂದಿದ್ರು. ಇದೊಂದು ದೊಡ್ಡ ಅಭಿಯಾನ ಆಗ್ಬಿಟ್ಟಿತ್ತು ಇಡೀ ದೇಶಾದ್ಯಂತ. ಮಕ್ಕಳ ಕಳ್ಳರು ಬರ್ತಿದ್ದಾರೆ, ಪೋಷಕರು ಎಲ್ಲರೂ ಜಾಗೃತರಾಗಿರ್ಬೇಕು, ಅಂದರೆ ಹುಷಾರಾಗಿರ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ಒಂದು ಸಾಮಾಜಿಕ ಜಾಲತಾಣಗಳಲ್ಲಿ ಮೆಸೇಜ್ಗಳು ಬಂದಿರೋದು. ಆದ್ರಿಂದ ಈ ಗ್ರಾಮೀಣ ಪ್ರದೇಶಗಳ ಕಡೆ, ನಗರ ಪ್ರದೇಶಗಳ ಕಡೆ ಅನುಮಾನಾಸ್ಪದ ವ್ಯಕ್ತಿಗಳನ್ನು ಅವರು ಮಕ್ಕಳ ಕಳ್ಳರಾಗದಿದ್ರು ಕೂಡ ಅವರನ್ನು ಹಿಡ್ಕೊಂಡು ಅವರ ಮೇಲೆ ಹಲ್ಲೆ ನಡೆದಿರುವಂಥ ಸಾಕಷ್ಟು ಘಟನೆಗಳು ಕೂಡ ನಮ್ಮ ಸುತ್ತಮುತ್ತಲೂ ಕೂಡ ನಡೆದಿದೆ. ಒಂದಷ್ಟು ಜನ ಒಂದಷ್ಟು ಭಯದ ವಾತಾವರಣ ಕೂಡ ಆ ಸಂದರ್ಭದಲ್ಲಿ ನಿರ್ಮಾಣ ಆಗಿತ್ತು. ಇವು ಕೂಡ ಸಾಮಾಜಿಕ ಮಾಧ್ಯಮಗಳ ಮೂಲಕ ಬಂದಂಥ ವಿಷಯಗಳೇ. ಹೀಗಾಗಿ ನಾವು ಸಾಮಾಜಿಕ ಮಾಧ್ಯಮಗಳ ಮೂಲಕ ಬರುವಂಥ ಸಂದೇಶಗಳು, ವಿಚಾರಗಳು ಇವನ್ನೆಲ್ಲ ಕೂಡ ಒಂದಷ್ಟು ಸತ್ಯ ಶೋಧನೆಯನ್ನು ಮಾಡಿಕೊಂಡು ರಿಯಾಲಿಟಿಯನ್ನು ತಿಳಿದುಕೊಳ್ಳೋ ಮೂಲಕ ಅವನ್ನ ಅನುಸರಿಸಬೇಕಾಗ್ತದೆ ಅಂತಲೇ ಹೇಳ್ಬೋದು. ಮತ್ತಷ್ಟು ವಿಚಾರ ಅಂದರೆ, ಇವತ್ತಿನ ಯುವ ಸಮೂಹ ಹೆಚ್ಚು ಏನು ಸಾಮಾಜಿಕ ಮಾಧ್ಯಮಗಳ ಮೇಲೆ ಸಾಕಷ್ಟು ಅವಲಂಬಿತರಾಗಿದ್ದಾರೆ, ಆಕರ್ಷಣೆಗೆ ಒಳಗಾಗಿದ್ದಾರೆ. ಅಶ್ಲೀಲ ವಿಡಿಯೋಗಳನ್ನು ನೋಡ್ತಾರೆ, ಬೇರೆ ಬೇರೆಯಾದಂಥ ಪ್ರಚೋದನೆಗೆ ಒಳಗಾಗುವಂತಹ ವಿಡಿಯೋಗಳನ್ನು ನೋಡ್ತಾರೆ. ಇವೆಲ್ಲವೂ ಕೂಡ ಒಳ್ಳೆಯ ಬೆಳವಣಿಗೆಗಳಲ್ಲ. ಸಾಮಾಜಿಕ ಮಾಧ್ಯಮಗಳನ್ನು ನಾವು ತುಂಬ ಜವಾಬ್ದಾರಿಯುತವಾಗಿ, ತುಂಬ ಎಚ್ಚರಿಕೆಯಿಂದಾಗಿ ಬಳಸಿದಾಗ ಇವೆಲ್ಲವೂ ಕೂಡ ಸಾಧ್ಯವಿಲ್ಲ. ನಮಗೆ ಎಷ್ಟು ಅನುಕೂಲ ಇರ್ತದೋ ಅಷ್ಟೇ ಅನಾನುಕೂಲಗಳು ಕೂಡ ಸಾಮಾಜಿಕ ಮಾಧ್ಯಮಗಳಲ್ಲಿ ಇದ್ದಾವೆ. ಹೀಗಾಗಿ ನಾವು ಅವನ್ನು ತುಂಬ ಜವಾಬ್ದಾರಿಯುತವಾಗಿ ಬಳಸಿದಂಥ ಸಂದರ್ಭದಲ್ಲಿ ಇವ್ಯಾವು ಆಗೋದಿಲ್ಲ ಅಂತಲೇ ಹೇಳ್ಬೋದು. ಮತ್ತಷ್ಟು ಸಾಕಷ್ಟು ವಿಚಾರಗಳು ಕೂಡ ಇವತ್ತಿನ ಕಾಲಘಟ್ಟದಲ್ಲಿ ಸಾಮಾಜಿಕ ಮಾಧ್ಯಮಗಳ ಪರ ವಿರೋಧವಾಗಿ ಚರ್ಚೆಗಳು ನಡೀತದೆ. ಒಂದು ಹಂತದಲ್ಲಿ ಇವುಗಳನ್ನೆಲ್ಲ ಬ್ಯಾನ್ ಮಾಡಬೇಕು ಅಂತ ಒಂದಷ್ಟು ವರ್ಗದ ಜನ ಹೇಳ್ತಿದ್ರೆ, ಸಾಮಾಜಿಕ ಮಾಧ್ಯಮಗಳು ನಮಗೆ ಅತ್ಯವಶ್ಯಕವಾಗಿದೆ, ನಮ್ಮ ನಿಲುವಾಗಿದೆ, ನಮ್ಮ ಧ್ವನಿಯಾಗಿ ಇವು ಕೆಲಸ ಮಾಡ್ತಿವೆ, ಹೀಗಾಗಿ ಇವುಗಳ ಅವಶ್ಯಕತೆ ಬೇಕು ಅಂತ ಸಾಕಷ್ಟು ಚರ್ಚೆಗಳು ಕೂಡ ನಡೀತಾ ಇರೋದ್ರಿಂದ ಈ ಒಂದು ಸಾಮಾಜಿಕ ಮಾಧ್ಯಮಗಳ ಬಗ್ಗೆ ಜನ ಸ್ವಯಂ ನಿಯಂತ್ರಣಕ್ಕೆ ಒಳಗಾದ, ಈಗ ಫಾರ್ ಎಕ್ಸಾಂಪಲ್ ಅಂದರೆ ಉದಾಹರಣೆಗೆ ಹೇಳ್ಬೇಕಂತಂದರೆ ಮೈಕ್ರೋ ಫೈನಾನ್ಸ್ ಅಂತಲೇ ಏನು ಈಗ ಚರ್ಚೆ ಆಗ್ತಿದೆ, ಆನ್ಲೈನಲ್ಲೂ ಕೂಡ ನಾವು ಅಂದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವೊಂದು ಮೈಕ್ರೋ ಫೈನಾನ್ಸ್ ಬ್ಯಾಂಕ್ಗಳು ಅಂತ ಹೇಳ್ತೀವಿ. ನಾವು ಹಣ ಕೊಡ್ತೀವಿ ನಿಮಗೆ, ಕಡಿಮೆ, ಏನು ದಾಖಲೆಗಳು ಬೇಕಾಗಿಲ್ಲ, ನಿಮ್ಮ ಖಾತೆಗೆ ಹಣ ಸೆಕೆಂಡ್ಗಳಲ್ಲೇ ವರ್ಗಾವಣೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಜನರಿಗೆ ಆಮಿಷ ಒಳಗಾಗ್ತಾರೆ. ಜನ ಅವನ್ನ ತೆಗೆದುಕೊಳ್ತಾರೆ. ತೆಗೆದುಕೊಂಡಾದ ಕಟ್ಟುವಂಥ ಸಂದರ್ಭದಲ್ಲಿ ಗೊತ್ತಾಗುತ್ತೆ. ಅಂದರೆ ಸಾಮಾಜಿಕ ಜಾಲತಾಣಗಳಲ್ಲಿ ಈ ರೀತಿಯಾದಂಥ ಒಂದು ಸಮಸ್ಯೆಗಳು ಇರುವಂಥ ಒಂದು ಜನರಿಗೆ ಅನಾನುಕೂಲವಾಗುವಂಥ ಒಂದು ವ್ಯವಸ್ಥೆಗಳು ಕೂಡ ಹುಟ್ಕೊಂಡಿದೆ. ಹೀಗಾಗಿ ಎಚ್ಚರಿಕೆಯಿಂದ ಇವನ್ನೆಲ್ಲ ಕೂಡ ತಿಳಿದುಕೊಂಡು ಅವುಗಳನ್ನು ಪಾಲನೆ ಮಾಡಿದ್ರೆ ಒಳ್ಳೆಯದು ಅಂತಲೇ ಹೇಳ್ಬೋದು. ಈ ಒಂದು ಅವಕಾಶ ಮಾಡಿಕೊಟ್ಟದಕ್ಕೆ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.